ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಪೂಜ್ಯ ಪುತ್ತಿಗೆ ಮಠದ ಶ್ರೀಗಳಾದಂಥ ಸುಗುಣೇಂದ್ರ ತೀರ್ಥ ಸ್ವಾಮಿಗಳ ಆಹ್ವಾನದ ಮೇರೆಗೆ ಉಡುಪಿಗೆ ಬಂದಿರತಕ್ಕಂಥದ್ದು ನಮಗೆ ಅತ್ಯಂತ ಸಂತೋಷ ಮತ್ತು ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ಅವರು ಉಡುಪಿ ರಥಬೀದಿಗೆ ಪಾದಸ್ಪರ್ಶ ಮಾಡಿದ ಕೂಡಲೇ ನನ್ನ ತಂದೆ ನಿರ್ಮಿಸಿದಂಥ ಕನಕನ ಗುಡಿಗೆ ಹೋಗಿ ಕನಕದಾಸರಿಗೆ ಒಂದು ಏನೋ ಮಾಲಾರ್ಪಣೆ ಮಾಡ್ತಾರೆ ಆ ಮೂರ್ತಿಗೆ. ಇದು ನನಗೆ ಅತೀವವಾದ ಸಂತೋಷವನ್ನು ತಂದಿದೆ. ಮತ್ತು ಸ್ವಾಮೀಜಿಯವರ ಸೂಚನೆಯಂತೆ ಆ ಕನಕನ ಕಿಂಡಿ ಏನಿದೆ, ಐತಿಹಾಸಿಕ ಕನಕನ ಕಿಂಡಿ, ಶ್ರೀಕೃಷ್ಣ ಪರಮಾತ್ಮ ಉಡುಪಿಯಲ್ಲಿ ಒಂದು ಪವಾಡವನ್ನು ನಡೆಸಿದರೆ ಅದು ಕನಕದಾಸರಿಗಾಗಿ ನಡೆಸಿದ್ದಾರೆ. ಆ ಗೋಡೆಯನ್ನೇ ಹೊಡೆದು ದರ್ಶನ ಕೊಡುವಂಥ ಒಂದು ಪವಾಡ ಅದರ ಮುಂಚೆನೂ ನಡೆಯಲಿಲ್ಲ, ನಂತರವೂ ನಡೆಯಲಿಲ್ಲ. ಅಂತಹ ಕನಕದಾಸರಿಗೆ ಸೇವೆ ಮಾಡುವಂಥ ಒಂದು ಭಾಗ್ಯ ನಮ್ಮ ಕುಟುಂಬಕ್ಕೆ ಸಿಕ್ಕಿರ್ತಕ್ಕಂಥದ್ದು ಅತ್ಯಂತ ಸಂತೋಷ. ಆ ಒಂದು ಸಂಭ್ರಮದಲ್ಲಿ ನಾನಲ್ಲಿ ಭಾಗವಹಿಸಬೇಕು, ಅಲ್ಲಿ ನೋಡಬೇಕು, ಕಣ್ತುಂಬ ಪ್ರಧಾನಮಂತ್ರಿ ಹತ್ತಿರ ಹೋಗದಿದ್ದರೂ ದೂರದಿಂದ ಆದರೂ ನೋಡಬೇಕಂತಕ್ಕಂಥ ಆಶೆ ನಂದಾಗಿತ್ತು. ಆದರೆ ಕೊನೆಯ ಗಳಿಗೆಗೆ ನನಗೆ ಅಲ್ಲಿ ಎಂಟ್ರಿ ಸಿಗದಿರುವುದರಿಂದ ಮತ್ತು ಇತರ ಎಲ್ಲ ಪಾಸುಗಳು ಆವಾಗ ಮುಗ್ದಿರೋದ್ರಿಂದ ನನಗೆ ಸಭೆಗಾಗಲಿ ಅಥವಾ ಸಭೆ ಅಂದರೆ ವೇದಿಕೆಗೆಲ್ಲ ಜನರೊಟ್ಟಿಗೆ ಕೂತ್ಕೊಳ್ಳುವಂಥ ಒಂದು ಅವಕಾಶ ಕೂಡ ನನಗೆ ಸಿಗಲಿಲ್ಲ. ಅದರ ಬಗ್ಗೆ ನನಗೆ ಒಂಚೂರು ಕಿಂಚಿತ್ತು ದುಃಖ, ದುಮ್ಮಾನ, ಬೇಸರ ಇಲ್ಲ. ಯಾಕಂದರೆ ಪ್ರಧಾನಮಂತ್ರಿಗಳೇ ಬಂದು ಅಲ್ಲಿ ಆ ಕಾರ್ಯಕ್ರಮವನ್ನು ನಡೆಸ್ತಾರಂದರೆ ಅದಕ್ಕಿಂತ ದೊಡ್ಡ ಸಂತೋಷ ನನಗೆ ಯಾವುದೂ ಇಲ್ಲ. ಆದರೆ ಇದು ಸುದ್ದಿ ಹರಡ್ತಿದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ಆ ಜನರ ಸ್ವಯಂ ಪ್ರೇರಿತ ಏನು ನನ್ನ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನು ಕಂಡು ನನಗೆ ಆಶ್ಚರ್ಯ ಆಗಿದೆ. ಇಷ್ಟೊಂದು ಪ್ರೀತಿ ವಿಶ್ವಾಸ ಜನರು ನನ್ನ ಮೇಲೆ, ನಾನು ಅಧಿಕಾರ ಬಿಟ್ಟು ಏಳು ವರ್ಷ ಆದರೂ ಕೂಡ ಜನ ಇನ್ನೂ ಕೂಡ ನನ್ನನ್ನು ಪ್ರೀತಿಸ್ತಾರೆ ಅಂತಕ್ಕಂಥ ಒಂದು ಆ ಜನರ ಹೃದಯ ವೈಶಾಲ್ಯತೆಯನ್ನು ನೋಡಿ ನನಗೆ ಭಾಳ ಸಂತೋಷ ಆಗಿದೆ. ಅವರ ಟೀಕೆ ಟಿಪ್ಪಣಿಗಳು ಏನಿದೆ ಅದಕ್ಕೆ ನಾನು ಹೊಣೆ ಅಲ್ಲ. ಅದು ಪ್ರಜಾಪ್ರಭುತ್ವದಲ್ಲಿ ಜನರು ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಅವರಿಗೆ ಅವಕಾಶ ಇದೆ. ಮತ್ತು ಈ ಪಾಸ್ಗಳು ನನಗೆ ಅಲ್ಲಿ ಎಂಟ್ರಿ ಸಿಗದಾಗೆ ಯಾರು ತಪ್ಪಿಸಿದ್ರು ಅಥವಾ ತಪ್ಪು ತಪ್ಪಿ ಹೋಯ್ತಾ, ಪ್ರಮಾದಾವಶ ಪ್ರಮಾದಾವಕಾಶ ಪ್ರಮಾದದಿಂದ ತಪ್ಪಿ ಹೋಯ್ತಾ ಅಥವಾ ಯಾರಾದರೂ ದುರುದ್ದೇಶದಿಂದ ತಪ್ಪಿಸಿದ್ರ, ಅದರ ಬಗ್ಗೆ ಯಾವ ಮಾಹಿತಿ ಇರೋ ಇರದಿರೋದ್ರಿಂದ ನಾನು ಯಾರ ಮೇಲೂ ಕೂಡ ಗೂಬೆ ಕೂರಿಸ್ಲಿಕ್ಕೆ ಹೋಗೋದಿಲ್ಲ. ನನಗೆ ಅದು ಹುಡುಕೋ ಪ್ರಶ್ನೆನೇ ಇಲ್ಲ, ಮತ್ತು ನನಗೆ ಅಗತ್ಯನೂ ಇಲ್ಲ. ನನಗೆ ಬೇಸರವೇ ಆಗಲಿಲ್ಲ ಅಂದರೆ ನಾನು ಅದನ್ನು ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಹೋಗ್ತೇನೆ? ನನಗೆ ಬ ಪ್ರಧಾನಮಂತ್ರಿಯೇ ಬಂದಿದ್ದಾರೆ, ಅದಕ್ಕೆ ಆ ಸಂತೋಷದ ಮಧ್ಯೆ ನಾನು ಇದೆಲ್ಲ ಹುಡ್ಕೊಂಡು ಹೋದರೆ ನನಗಿಂತ ಕೀಳು ಮಟ್ಟದವರು ಯಾರು ಇರ್ತಾರೆ?